ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನ ಬದುಕಲ್ಲಿ ಮಗದೊಮ್ಮೆ ವಾಪಸ್ ಬರ್ತಿದ್ದಾರೆ ಹಳೆ ಪ್ರೀತಿ ಸೀಮಾ. ಅದರ ಜೊತೆಗೆ ದೃಷ್ಟಿ ಎಂಟ್ರಿ ಕೊಟ್ಲ ಸ್ಟೇಜ್ ಮೇಲೆ. ಶರು ಕೆಂಡವಾಗಿದ್ಯಾಕೆ ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಬ್ಬಕ್ಕ ದೃಷ್ಟಿಯನ್ನ ದತ್ತಾಬಾಯಿ ಹೆಂಡತಿ ಅಂತ ಹೇಳಿ ಇಡೀ ಬಳ್ಳಾರಿ ಜನದ ಮುಂದೆ ಘೋಷಣೆ ಮಾಡಬೇಕು ಅಂತ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಬ್ಬಕ್ಕ ಜನಗಳ ಉದ್ದೇಶಿಸಿ ಮಾತನಾಡಿ, ತನ್ನ ಮಗನ ಮದುವೆ ಆಗಿದೆ, ಆದರೆ ನಿಮ್ಮೆಲ್ಲರಿಗೂ ದತ್ತ ಬಾಯಾಗಿರ್ತಕ್ಕಂಥ ದತ್ತನ ಹೆಂಡತಿ ಯಾರು ಅನ್ನೋ ಕುತೂಹಲ ನಿಮ್ಗೆಲ್ರಿಗೂ ಕೂಡ ಇರತ್ತೆ. ಅದೇ ಕಾರಣಕ್ಕೋಸ್ಕರ ಅವ್ರು ಯಾರು ಅನ್ನೋದನ್ನ ನಿಮ್ಮ ಮುಂದೆ ಹೇಳಬೇಕು ಅಂತಾನೆ ಇವತ್ತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದು ಅಂತ ಹೇಳಿ ದೃಷ್ಟಿಯನ್ನ ಕರೆದುಕೊಂಡು ಬಾ ಹೋಗು ದತ್ತು ಅಂತ ಹೇಳಿ ಕರೀತಾರೆ. ದತ್ತಾಬಾಯಿ ಕೂಡ ದೃಷ್ಟಿಯನ್ನ ಹುಡ್ಕೊಂಡು ಹೋಗ್ತಾರೆ. ಇಡೀ ದೇವಸ್ಥಾನ ಹುಡುಕ್ತಿದ್ದಾರೆ, ಬಟ್ ದೃಷ್ಟಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಯಾಕಂದ್ರೆ ದೇವಸ್ಥಾನದ ಹತ್ರನೇ ದೃಷ್ಟಿ ಇದ್ಲು. ಯಾಕಂದ್ರೆ ದತ್ತ ಆಲ್ರೆಡಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ಅಮ್ಮಂಗೆ ಅವಮಾನ ಆಗ್ಬಾರ್ದು, ಅಲ್ಲಿ ನಿಂತೆ ಇಲ್ಲಿ ನಿಂತೆ ಇನ್ನೇನೋ ಮಾಡಿದೆ ಅಂತ ಹೇಳ್ಕೂಡ್ದು, ನೀನು ಸ್ಟೇಜ್ ಮೇಲೆ ಕರೆದ ತಕ್ಷಣ ಬರಬೇಕು, ಸ್ಟೇಜ್ ಬಿಟ್ಟು ಎಲ್ಲೂ ಹೋಗ್ಬಾರ್ದು ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ರ ದೃಷ್ಟಿಗೆ. ದೃಷ್ಟಿ ಕೂಡ ತುಂಬಾ ಎಚ್ಚರಿಕೆಯಿಂದಾನೇ ಇದ್ಲು. ಚೆನ್ನಾಗಿ ಕಾಣಿಸ್ಬೇಕು ಅಂತ ತುಂಬಾ ಮುದ್ದಾಗಿ ಕೂಡ ರೆಡಿ ಆಗಿದ್ಲು. ತನ್ನ ಮನೆ ಮರ್ಯಾದೆ ಕಾಪಾಡಬೇಕು, ನನ್ನ ಗಂಡನ ಮರ್ಯಾದೆ ಕಾಪಾಡಬೇಕು ಅಂತಾನೆ ಇದ್ಲು. ಆದ್ರೆ ಇಲ್ಲಿ ಶರು ಅಕ್ಕ ತಂಗಿರ ಪ್ಲಾನ್ ನಿಜವಾಗ್ಲೂ ದೃಷ್ಟಿಯನ್ನ ಹಾದಿ ತಪ್ಪಿಸು ಹಾಗೆ ಮಾಡ್ತದ. ಇಲ್ಲಿ ಹೇಮಾ ಬಂದಿದ್ದೆ ದೃಷ್ಟಿ ಹತ್ರ, ನಾನು ನಿನ್ ಜೊತೆ ಮಾತಾಡ್ಬೇಕು ಅಂದಾಗ ಇಲ್ಲೇ ಮಾತಾಡಿ ಅಕ್ಕ ಅಂತ ಹೇಳಿ ಹೇಳ್ತಾಳೆ. ಇಲ್ಲ ಅರ್ಜೆಂಟಾಗಿ ಮಾತಾಡ್ಬೇಕು ಅಂತ ದೇವಸ್ಥಾನದಿಂದ ಸ್ವಲ್ಪ ದೂರ ಕರ್ಕೊಂಡು ಬರ್ತಾಳೆ. ಏನಕ್ಕ ಅಲ್ಲೇ ಮಾತಾಡ್ಬೋದಿತ್ತಲ್ವಾ ಅಂದಾಗ ಇಲ್ಲಿ ಫೋನ್ ಮಾಡ್ತಿದ್ದಾಳೆ ಮಾಡ್ತಿದ್ದಾಳೆ, ಸುದರ್ಶನ್ ಜೊತೆ ನೀನು ಮಾತಾಡ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುದರ್ಶನ್ ಕಾಲ್ ಸಿಗ್ತಿಲ್ಲ, ಏನ್ ಮಾಡ್ತಿದ್ರ ಅಕ್ಕ, ಏನಾದ್ರೂ ಸಮಸ್ಯೆನ ಅಂದಾಗ ನಿನ್ಗೂ ಕೂಡ ಗೊತ್ತಿದೆ ಅಲ್ವಾ ನನ್ನ ಗಂಡನ ಸಂಬಂಧ ಇನ್ನೊಬ್ರ ಜೊತೆ ಇದೆ ಅನ್ನೋದು, ಆ ವಿಷಯ ನಮಗೆ ಗೊತ್ತಾಗಿದೆ ಅನ್ನೋದು. ಆದ್ರೆ ನನ್ನ ಗಂಡಂಗೆ ನಿನ್ಗೆ ಅವ್ನು ಇಟ್ಕೊಂಡಿರೋ ಸಂಬಂಧ ನಿನ್ ಗೊತ್ತಾಗ್ಬಿಟ್ಟಿದೆ ಅಂತ ಗೊತ್ತಾಗ್ಬಿಟ್ಟಿದೆ, ಅದೇ ಕಾರಣಕ್ಕೋಸ್ಕರ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ನಿಜ ಹೇಳ್ಬೇಕು ಅಂದ್ರೆ ಅಲ್ಲಿ ಎಲ್ಲರೂ ಕೂಡ ನನ್ನ ಗಂಡ ಎಲ್ಲಿ ಅಂತ ಕೇಳ್ತಾರೆ, ಅದೇ ಕಾರಣಕ್ಕೆ ನಾನು ಗಾಬರಿ ಆಗಿರೋದು, ನಿನ್ ಜೊತೆ ಮಾತಾಡ್ಬೇಕು ಅಂತ ಬಯಸ್ತಿರೋದು ಅಂದಾಗ ಏನಕ್ಕ ಏನ್ ಮಾತಾಡ್ತಿದ್ರ ನೀವು ಅಂತ ದೃಷ್ಟಿ ಕೇಳಿದಾಗ, ಹೌದು ದೃಷ್ಟಿ, ನನ್ನ ಗಂಡಂಗೆ ಭಯ ಆಗಿದೆ, ಏನಾದ್ರೂ ದತ್ತಂಗೆ ನೀನ್ ವಿಷಯ ಹೇಳ್ಬಿಟ್ರೆ ಖಂಡಿತ ನನ್ನ ಕತೆ ಮುಗಿಸ್ಬಿಡ್ತಾನೆ, ನನ್ನ ಜೀವಂತವಾಗಿ ಉಳಿಸೋದಿಲ್ಲ, ನಾನು ಇನ್ನೊಬ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದೀನಿ ಅಂದ್ರೆ ದತ್ತು ಸುಮ್ಮನೆ ಬಿಡ್ತಾನೆ ಅಂತ, ಅದೇ ಕಾರಣಕ್ಕೆ ಹೆದರ್ಕೊಂಡು ಗಾಬರಿಯಾಗಿ ಇಲ್ಲಿಂದ ಓಡೋಗ್ಬಿಟ್ಟಿದ್ದಾನೆ. ನಾನು ಹೇಳ್ದೆ ಆ ರೀತಿ ಏನೂ ಆಗೋದಿಲ್ಲ ಅಂತ, ಆದ್ರೂ ಕೂಡ ಕೇಳ್ತಾ ಇಲ್ಲ. ಅದಕ್ಕೋಸ್ಕರನೇ ನೀನ ಕಾಲ್ ಮಾಡಿ ಮಾತಾಡಿದ್ರೆ ಖಂಡಿತ ಅವನು ಗಾಬರಿ ಆಗೋದಿಲ್ಲ, ವಾಪಸ್ ಬರ್ತಾನೆ, ಅದಕ್ಕೆ ನಿನ್ನ ಕರ್ಕೊಂಡು ಬಂದಿದ್ದು, ಇರು ಒಂದ್ ನಿಮಿಷ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾರೆ. ಸುದರ್ಶನ ದೃಷ್ಟಿ ಇಲ್ಲೇ ಇದ್ದಾಳೆ, ಬೇಕಿದ್ರೆ ದೃಷ್ಟಿನೇ ಕೇಳು, ಅವಳು ಯಾರ ಹತ್ರ ಕೂಡ ಹೇಳುದಿಲ್ಲ, ದತ್ತು ಹತ್ರನೂ ವಿಷಯ ಹೇಳುದಿಲ್ಲ, ದತ್ತ ಏನೂ ಮಾಡೋದಿಲ್ಲ, ನೀನು ಇಲ್ಲಿಗೆ ವಾಪಸ್ ಬಾ ಸುದರ್ಶನ್ ಅಂತ ಹೇಳಿ ದೃಷ್ಟಿ ಹತ್ರ ನಿನಗೆ ಮಾತಾಡಿಸ್ತೀನಿ ಏನು ಇರು ಅಂತ ಹೇಳಿ ದೃಷ್ಟಿ ಕಾಲ್ ಕೊಡೋಕೆ ಹೋಗ್ತಾರೆ. ಇಲ್ಲಿ ನೆಟ್ವರ್ಕ್ ಸಿಗ್ತಿಲ್ಲ ದೃಷ್ಟಿ, ಒಳಗಡೆ ಹೋಗೋಣ ಬಾ, ಅಲ್ಲಿ ನೆಟ್ವರ್ಕ್ ಸಿಗ್ಬೋದು ಅಂತ ಹೇಳಿ ದೃಷ್ಟಿನ ಒಂದು ಗೋಡೌನ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದವರೇ ಫೋನ್ ಕೊಡ್ತಾರೆ. ಫೋನ್ ತಗೋತಾಳೆ ದೃಷ್ಟಿ. ಮಾತಾಡೋಕೆ ಅಂತ ಹೋಗ್ತಿದ್ದಾಗೆ ಹೊರಗಡೆಯಿಂದ ಆಚೆ ಬಂದು ಡೋರ್ ಲಾಕ್ ಮಾಡ್ಕೊಂಡ್ಬಿಡ್ತಾರೆ ಹೇಮ. ಏನ್ ಮಾಡಿದ್ರಿ ಅಕ್ಕ, ಓಪನ್ ಮಾಡಿ ಅಂತ ಹೇಳ್ತಿದ್ರೆ ಏನ್ ಅನ್ಕೊಂಡೆ ನೀನು, ನನ್ನ ಗಂಡನ ಜೊತೆ ನಿನ್ನ ಮಾತಾಡ್ಸೋಕೆ ಕರ್ಕೊಂಡು ಬಂದೆ ಅಂತ ಅನ್ಕೊಂಡೆ, ನಿನ್ನ ಹತ್ರ ಇರೋ ಫೋನಲ್ಲಿ ಯಾವುದೇ ಕರೆನ್ಸಿ ಇಲ್ಲ, ಯಾವುದೇ ರೀತಿ ಯಾರಿಗೂ ಫೋನ್ ಕೂಡ ಡಯಲ್ ಆಗಲ್ಲ, ನಿಜ ಹೇಳಬೇಕು ಅಂದರೆ ನೀನು ನನ್ನ ಹತ್ರ ಟ್ರ್ಯಾಪ್ ಆದ ಅಂತ ಹೇಳ್ತಿದ್ರೆ ಈ ಕಡೆ ಡೋರ್ ಓಪನ್ ಮಾಡಿ ಪ್ಲೀಸ್ ದಯವಿಟ್ಟು, ಅಲ್ಲಿ ನಿಮ್ಮ ಮನೆ ಮರ್ಯಾದೆ ಹೋಗ್ತದ, ಅಲ್ಲಿ ನಿಮ್ಮ ತಮ್ಮನ ಮರ್ಯಾದೆ ಹೋಗ್ತದೆ, ಅಮ್ಮನ ಮರ್ಯಾದೆ ಹೋಗ್ತದ, ನಾನು ದಯವಿಟ್ಟು ಅಲ್ಲಿಗೆ ಹೋಗಬೇಕು ಅಂದಾಗ ಹೌದು ಹೌದು ಮರ್ಯಾದೆ ಹೋಗಲಿ ಅಂತಾನೆ ಇಷ್ಟೆಲ್ಲ ಮಾಡಿರೋದು. ಪಾಟೀಲ್ ಮನೆತನದ ಫ್ಯಾಮಿಲಿ ಮರ್ಯಾದೆನ ನೀನು ಹೋಗ್ಸಿದ್ರೆ ಸುಮ್ಮನೆ ಬಿಡ್ತಾನೆ ದತ್ತು, ನೀನೆಂಥ ದಡ್ಡಿ, ನಾನು ನಾಲ್ಕು ಕಣ್ಣೀರು ಹಾಕಿದ ತಕ್ಷಣ ನನ್ನ ನಂಬ್ಕೊಂಡು ಬಂದ್ಬಿಟ್ಟಿಯಲ್ಲ, ಅವತ್ತೇನು ಜಬರ್ದಸ್ತಾಗಿ ಚಾಲೆಂಜ್ ಮಾಡಿದೆ, ಮನೆ ಬಿಟ್ಟು ಹೋಗೋದಿಲ್ಲ ದತ್ತಾಬಾಯಿ ಅವ್ರಿಗೆ ಹೇಗೆ ನೀವು ತೊಂದರೆ ಮಾಡ್ತೀರಾ, ನಾನು ನೋಡೇ ಬಿಡ್ತೀನಿ, ಹಾಗೆ ಹೀಗೆ ನನ್ನನ್ನು ದಾಟ್ಕೊಂಡೇ ನೀವೆಲ್ಲ ಹೋಗಬೇಕು ಅಂತ. ಆದರೆ ಇವತ್ತು ಏನಾಯಿತು, ನಿನ್ನಿಂದಾನೇ ಮರ್ಯಾದೆ ಹೋಗ್ತಿದೆ ಅಂದಾಗ ನೀವೇ ಕಾರಣ ಅಂತ ಅವ್ರಿಗೆ ಗೊತ್ತಾದರೆ ಖಂಡಿತ ನಿಮ್ಮನ್ನ ಸುಮ್ಮನೆ ಬಿಡ್ತಾರೆ ಅವರು ಅಂದಾಗ ನಮ್ಗೆ ತುಂಬ ಚೆನ್ನಾಗಿ ಗೊತ್ತು, ನಿನ್ನಿಂದ ಅದು ಯಾವುದು ಸಾಧ್ಯ ಇಲ್ಲ ಅಂತ, ಅದು ಯಾವುದು ಆಗೋದು ಕೂಡ ಇಲ್ಲ. ನೋಡ್ತಾ ಇರು, ಆ ಪಟೇಲ್ರು ಫ್ಯಾಮಿಲಿ ಮರ್ಯಾದೆನ ನೀನು ಕಳೆದೆ ಅಂತ ಹೇಳಿ ಅಮ್ಮ ಮತ್ತೆ ದತ್ತು ಇಬ್ರು ಕೂಡ ನಿನ್ನ ಮನೆಯಿಂದ ಹೊರಗಡೆ ಹಾಕ್ತಾರೆ. ನಮ್ಮ ಪ್ಲಾನ್ ಆಗಿದ್ದದ್ದೇ ಇದು, ಅದಕ್ಕೆ ನೀನು ಟ್ರ್ಯಾಪ್ ಆದೆ ಅಷ್ಟೆ. ನೋಡು ದೃಷ್ಟಿ, ಇನ್ನು ಮುಂದೆ ಅಕ್ಕ ಡೋರ್ ಓಪನ್ ಮಾಡಿ ಓಪನ್ ಮಾಡಿ ಅಂತ ಕೇಳ್ಬೇಡ, ಯಾಕಂದ್ರೆ ನಾನು ಇನ್ನು ಮುಂದೆ ಇಲ್ಲಿರೋದಿಲ್ಲ, ನೀನು ಲಾಕ್ ಆಗಿದ್ಯಾ ಅಂತ ಹೇಳಿ ಲಾಕ್ ಮಾಡಿ ಹೇಮಾ ಹೊರಟೆ ಬಿಡ್ತಾಳೆ. ಈ ಕಡೆ ದೃಷ್ಟಿ ಅನ್ಕೋತಿದ್ದಾಳೆ, ಎಂತ ತಪ್ಪು ಕೆಲಸ ಮಾಡಿದೆ ನಾನು, ಅವ್ರು ನೋಡಿದ್ರೆ ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ಅಲ್ಲಿಂದ ಹೊರಗಡೆ ಹೋಗಬೇಡ, ನಮ್ಮ ಅಮ್ಮನ ಮರ್ಯಾದೆ ಹೋದರೆ ಖಂಡಿತ ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ. ಆದರೆ ಇವಾಗ ನೋಡಿದ್ರೆ ನಾನು ಇಲ್ಲಿ ಬಂದು ಲಾಕ್ ಆಗಿದ್ದೇನೆ, ಇವ್ರು ನೋಡಿದ್ರೆ ಅಮ್ಮನ ಮರ್ಯಾದೆನೇ ತೆಗಿತಿದ್ದಾರೆ. ಯಾರಾದರೂ ಮಕ್ಕಳು ಅಮ್ಮನ ಮರ್ಯಾದೆ ತೆಗಿತಾರ? ನಿಜ ಹೇಳಬೇಕು ಅಂದರೆ ಅಮ್ಮನ ಮರ್ಯಾದೆ ಕಾಪಾಡಬೇಕು, ಆದರೆ ಇವ್ರು ನೋಡಿದ್ರೆ ಅಮ್ಮನ ಮರ್ಯಾದೆ ತೆಗಿತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಇಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಇಲ್ಲಿಂದ ಹೋಗಲೇಬೇಕು ಅನ್ಕೋತಿದ್ದಾರೆ. ಆ ಕಡೆ ದತ್ತಾಬಾಯಿ ತುಂಬ ಟೆನ್ಷನ್ ಆಗಿದ್ದಾರೆ. ಬಜರಂಗಿ ಮತ್ತೆ ಸೈಲೆಂಟ್ ಬರ್ತಾರೆ. ಈ ಸೈಲೆಂಟ್ ನಿನ್ನ ತಂಗಿ ಎಲ್ಲಿ ಕಾಣಿಸ್ತಾ ಇಲ್ಲ, ಅವಳು ಎಷ್ಟು ಮಟ್ಟಿಗೆ ಹೇಳಿದೆ ಗೊತ್ತಾ, ಇಲ್ಲೇ ಇರು ಅಂತ. ಖಂಡಿತ ನಾನಂತೂ ಅವಳು ಬರ್ದೇ ಇದ್ರೆ ಸರಿಯಾದ ಸಮಯಕ್ಕೆ ಸುಮ್ಮನೆ ಬಿಡುವುದಿಲ್ಲ. ಅಲ್ಲಿ ಅಮ್ಮ ಕಾಯ್ತಿದ್ದಾರೆ, ಅಮ್ಮಂಗೆ ಅವಮಾನ ಆಗ್ತಿದೆ ಜನಗಳ ಮುಂದೆ, ಪಾಟೀಲ್ ಮನೆತನದ ಫ್ಯಾಮಿಲಿ ಅಮ್ಮನ ಮರ್ಯಾದೆ ಹೋದ್ರೆ ಖಂಡಿತ ನಾನು ಕೆಟ್ಟು ದತ್ತಾಬಾಯಿ ಆಗ್ಬೇಕಾಗತ್ತ, ನನ್ನ ಕೋಪ ಅಷ್ಟಿಷ್ಟಲ್ಲ ಅಂತ ದತ್ತಾಬಾಯಿ ಹೇಳ್ತಿದ್ರೆ, ಅಯ್ಯೋ ಆ ರೀತಿ ಏನು ಅನ್ಕೋಬೇಡ ದತ್ತು, ಇಲ್ಲೇ ದೃಷ್ಟಿ ಹೋಗಿರ್ತಾಳೆ, ಖಂಡಿತ ಬರ್ತಾಳೆ, ನಾವು ಹುಡ್ಕೊಂಡು ಕರ್ಕೊಂಡು ಬರ್ತೀವಿ ಅಂತ ಬಜರಂಗಿ ಸೈಲೆಂಟ್ ಇಬ್ರು ಕೂಡ ಹೋಗ್ತಾರೆ. ಆ ಕಡೆ ಶರು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಸೆಲ್ಫಿ ಕ್ರೇಜಲ್ಲಿ ಇದ್ದಾಳೆ ನೇತ್ರ ಅಂತೂ, ಏನಿದು ನೇತ್ರ, ನಾನು ನೋಡಿದ್ರೆ ಇಲ್ಲಿ ಟೆನ್ಷನ್ ಅಲ್ಲಿ ಇದ್ದೇನೆ, ಆ ಹೇಮ ಏನ್ ಮಾಡೋಕ್ ಹೋದ್ಲು ಏನೋ, ಆದ್ರೆ ನೀನ್ ನೋಡಿದ್ರೆ ನಿಂದೇ ಲೈಫ್ ಅಂತ ಆರಾಮಾಗಿದೆಯಲ್ಲ ಅಂತಕ ನನಗೆ ನಿಮ್ ಟೆನ್ಷನೇ ಬೇಡ, ನಾನು ನನ್ನ ಲೈಫಲ್ಲಿ ಖುಷಿಯಾಗಿದ್ದೇನೆ, ಏನೇ ಇದ್ರು ನೀವು ಮತ್ತೆ ಹೇಮಕ್ಕ ಮಾಡ್ಕೊಳ್ಳಿ, ನನಗಂತೂ ಬೇಡವೇ ಬೇಡ ಅಂತ ನೇತ್ರ ಹೇಳ್ಬಿಡ್ತಿದ್ದಾಳೆ. ಇತ್ತೀಚೆಗಂತೂ ನೀನು ಅವ್ನು ಯಾವನ್ ಜೊತೆ ಮಾತಾಡ್ಕೊಂಡು ನಿಂತಿರ್ತೀಯಲ್ಲ ಅಂದಾಗ ನಿಮ್ಗೆ ಯಾಕಕ್ಕ, ನನಗೆ ಫ್ರೆಂಡ್ ಅವನು ಅಂತೆಲ್ಲ ಹೇಮ ಹೇಳ್ತಿದ್ದಾಳೆ. ನಿಜವಾಗ್ಲೂ ಅವನನ್ನ ನಾವು ನೋಡೇ ಇಲ್ವಲ್ಲ ಅಂತ ಶರು ಕೇಳ್ತಿರ್ತಾಳೆ. ಅಷ್ಟರಲ್ಲಿ ಇಲ್ಲಿ ಹೇಮ ಬರ್ತಾಳೆ. ಹೇಮ ಬರ್ತಿದ್ದಾಗೆ ಏನು ಮಾಡ್ದೆ ನೀನು, ಏನೋ ಮಾಡೋಕೆ ಹೋಗಿ ಇನ್ನೇನೋ ಎಡ್ವರ್ಟ್ ಕೆಲಸ ಮಾಡಿಲ್ಲ ಅಲ್ವಾ, ಚೈಲ್ಡ್ ಥರ ಏನೋ ಪ್ಲ್ಯಾನ್ ಮಾಡಿ ಸಿಕ್ ಬೀಳೋ ಕೆಲಸ ಆಗಿಲ್ಲ ಅಲ್ವಾ ಅಂತ ಶರು ಹೇಳ್ತಿದ್ರೆ, ಅಯ್ಯೋ ಅಕ್ಕ ನೀನು ಯಾಕೆ ಯೋಚನೆ ಮಾಡ್ತೀಯ, ನಿನ್ನೆ ನಾನು ಮಾತು ಕೊಟ್ಟಾಗೆ ಕೆಲಸ ಮಾಡಿ ಮುಗಿಸಿದ್ದೀನಿ, ನೀನು ಹೇಳ್ತಾ ಇದ್ದೆ ಅವಳು ವಿಶ್ವಾಸ ಗಳಿಸ್ಕೊ ಅಂತ, ಆದರೆ ನಾನು ಅದನ್ನೇ ಟ್ರ್ಯಾಪ್ ಮಾಡಿ ಅದೇ ವಿಷಯ ಇಟ್ಕೊಂಡು ಅವಳನ್ನ ಟ್ರ್ಯಾಪ್ ಮಾಡಿ ಒಂದು ಗೋಡನಲ್ಲಿ ಕೂಡ ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಅವಳು ಬರೋದಿಲ್ಲ ಇಲ್ಲಿಗೆ, ನೋಡ್ತಾ ಇರು. ಇದರಿಂದ ಮನೆ ಮರ್ಯಾದೆ ಹೋಗುತ್ತೆ. ಅದರಿಂದ ದತ್ತ ಮತ್ತೆ ಅಮ್ಮ ಕೆಂಡಾಮಂಡಲ ಆಗಿದೆ, ಅವಳ ಮನೆಯಿಂದ ಹೊರಗಡೆ ಹಾಕ್ತಾರೆ. ಖಂಡಿತ ನಮ್ಮ ಪ್ಲಾನ್ ವರ್ಕೌಟ್ ಆಗೇ ಆಗತ್ತೆ ಅಂತ ಹೇಳ್ತಾರೆ. ನಂತರ ಮೂವರು ಕೂಡ ಅಕ್ಕ ತಂಗಿರುವ ಅದೇ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಆ ಕಡೆ ಅಮ್ಮ ಟೆನ್ಷನ್ ಆಗಿದ್ದಾರೆ, ಎಲ್ಲ ಜನಗಳು ಇನ್ನೂ ಏನೂ ಬರ್ಲಿಲ್ವಲ್ಲ ಅಂತ ಮಾತಾಡ್ಕೋತಿದ್ದಾರೆ. ಆ ಕಡೆ ದತ್ತು ಅಂತೂ ತುಂಬಾ ಟೆನ್ಷನ್ ಅಲ್ಲಿ ಬರ್ತಿದ್ದಾರೆ. ಏನ್ ದತ್ತು, ಎಲ್ಲಿ ದೃಷ್ಟಿ ಅಂದಾಗ, ಅಯ್ಯೋ ಅಮ್ಮ ದೇವಸ್ಥಾನದಲ್ಲಿ ಎಲ್ಲೋ ಇದ್ದಾರೆ, ಹುಡ್ಕೊಂಡ್ ಬರಕ್ ಹೋಗಿದ್ದಾರೆ ಬಜರಂಗಿ, ಖಂಡಿತ ಹುಡ್ಕೊಂಡ್ ಬರ್ತಾರೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿ ಇಲ್ಲಿ ದತ್ತು ಹೇಳ್ತಿದ್ದಾರೆ. ಅಮ್ಮಂಗೆ ಗಾಬರಿ ಅಂತೂ ಹೋಗ್ತಾನೆ ಇಲ್ಲ. ಅಷ್ಟರಲ್ಲಿ ಹೊಟ್ಟೆ ಹಸುವಿನಿಂದ ಬೀದಿಗೆ ಬಿದ್ದಿರ್ತಕ್ಕಂಥ ಸೀಮಾ ಅದೇ ಒಂದು ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಡ್ತಿರ್ತಾರೆ. ಅಷ್ಟರಲ್ಲಿ ಇವೆಂಟ್ ಮ್ಯಾನೇಜರ್ ತಡೆದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ, ಇದು ಪಟೇಲ್ರ ಫ್ಯಾಮಿಲಿ ಫಂಕ್ಷನ್ ನಡೀತಿರೋದು, ಇಲ್ಲಿಗೆ ನಿನ್ನಂಥವ್ರೆಲ್ಲ ಪ್ರವೇಶ ಇಲ್ಲ, ಏನು ಊಟಕ್ಕೆ ಅಂತ ಬಂದ್ಬಿಟ್ಟಿದ್ಯಾ ಅಂದಾಗ ತುಂಬ ಹೊಟ್ಟೆ ಹಸುವಾಗ್ತದ, ಇಲ್ಲಿ ಫಂಕ್ಷನ್ ನಡೀತಿದೆ ಅಂತ ಊಟಕ್ಕೆ ಬಂದೆ ಅಂದಾಗ, ಹೌದೌದು ನಿಮ್ಮಂಥವ್ರೆಲ್ಲ ಬಂದ್ಬಿಡ್ತೀರಾ, ಎಷ್ಟು ದಿನ ಸ್ನಾನ ಮಾಡಿ ಎಷ್ಟು ದಿನ ಆಯಿತು ಏನು ಸ್ನಾನ ಮಾಡಿಲ್ಲ ಏನಿಲ್ಲ, ಇಂಥ ಫಂಕ್ಷನ್ಗೆ ಬರೋ ಯೋಗ್ಯತೆ ಇದೆಯಾ ನಿಮಗೆ, ಮೊದಲು ಹೋಗ್ತಾ ಇರು, ನಿಮ್ಮಂಥವ್ರಿಗೆಲ್ಲ ಅಲ್ಲಿ ಮಿಕ್ಕಿದ್ದನ್ನ ಕಸಕ್ಕೆ ಹಾಕಿರ್ತೀವಲ್ಲ ಅಲ್ಲಿ ಹೋಗಿ ತಿನ್ನು ಅಂತ ಹೇಳಿ ದಬ್ಬ ಬಿಡ್ತಾರೆ. ನಿಜವಾಗ್ಲೂ ಸೀಮಾ ಸ್ಥಿತಿ ನೋಡೋಕ್ಕಾಗ್ತಿಲ್ಲ. ಜೊತೆಗೆ ಸೀಮಾ ಅಲ್ಲೇ ಹೋಗಿದ್ದೆ, ಪಕ್ಕದ ರೋಡಲ್ಲಿ ಅಲ್ಲೇ ಕುತ್ಕೊಂಡಿದ್ದಾರೆ ಬೀದಿ ಬದಿಯಲ್ಲಿ. ಹಾಗಿದ್ರೆ ಇಲ್ಲಿ ಸೀಮಾ ದೃಷ್ಟಿ ಕಣ್ಗೋ, ದತ್ತನ್ ಕಣ್ಗೋ, ಶರು ಕಣ್ಗೋ ಬಿದ್ದುಬಿಡ್ತಾರ. ಫೈನಲಿ ಬಿದ್ದಿದ್ದೆ ಇಲ್ಲಿ ಸೀಮಾ ಸೀಕ್ರೆಟ್ ಔಟ್ ಆಗೋದ್ರ ಜೊತೆಗೆ ಈ ಕಡೆ ದತ್ತನ ಬದುಕಿನಲ್ಲಿ ನಡೆದಿದ್ದಂತಹ ರಿಯಲ್ ಫ್ಯಾಕ್ಟ್ ಹೊರಗಡೆ ಬೀಳುತ್ತಾ. ಅದರ ನಡುವೆ ಇಲ್ಲಿ ದತ್ತಾಬಾಯಿ ಮರ್ಯಾದಿನ ಕಾಪಾಡೋಕೆ ಬಂದೇ ಬಿಡ್ತಾಳೆ ದೃಷ್ಟಿ. ಶರು, ಹೇಮ, ನೇತ್ರ ಪ್ಲಾನ್ ಉಲ್ಟಾ ಹೊಡೆಯತ್ತ. ಇಲ್ಲಿ ಶರುಗೆ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾಳೆ ದೃಷ್ಟಿ. ದೃಷ್ಟಿಯ ಈ ಒಂದು ಕ್ಲಾಸ್ ಎಂಟ್ರಿಗೆ ನಿಜವಾಗ್ಲೂ ಕೂಡ ಶರು ಶಾಕ್ ಆಗ್ತಾಳ. ಯಾಕೆ ದೃಷ್ಟಿನೇ ಬರ್ತಾಳ, ಅದರ ದೃಷ್ಟಿ ಬರೋದು ರಿಯಲ್ ಫೀಸ್ನಲ್ಲ, ರಿಯಲ್ ಫೀಸ್ನಲ್ಲಿ ಎಂಟ್ರಿ ಕೊಟ್ಬಿಡ್ತಾಳೆ ದೃಷ್ಟಿ. ಏನಾಗುತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.